ಕರ್ನಾಟಕ ಜನಪದ ಸಾಹಿತ್ಯ, ಕಲೆ, ಕಲಾವಿದರ ಶ್ರೀಮಂತ ರಾಜ್ಯ. ವೈವಿಧ್ಯಮಯ ಜನಪದ ಸಾಹಿತ್ಯ, ನೂರಾರು ಕಲಾ ಪ್ರಕಾರಗಳು, ಸಾವಿರಾರು ಕಲಾ ಪ್ರತಿಭೆಗಳು ನಾಡಿನ ಕಲಾ ಶ್ರೀಮಂತಿಕೆಯನ್ನು ಹೆಚ್ಚಿಸಿವೆ. ತತ್ವಪದಕಾರ ಸಮೂಹ ಕೂಡ ಇವುಗಳಲ್ಲೊಂದು. ಸಾಮಾನ್ಯ ಜನರಿಗಾಗಿ ಹುಟ್ಟಿಕೊಂಡ ತತ್ವಪದಗಳು ಶ್ರಮಜೀವಿಗಳ ದುಡಿಮೆಯ ಅನುಭವಗಳನ್ನು ಲೋಕಜ್ಞಾನವಾಗಿ ಅಭಿವ್ಯಕ್ತಿಪಡಿಸುತ್ತಾ ಬಂದಂತಹವು. ಇಂತಹ ಲೋಕಾನುಭವದ ಪದಗಳನ್ನು ಹಾಡಿಕೊಂಡು ಬಂದವರಲ್ಲಿ ಬುಡಕಟ್ಟು ಕಲಾವಿದರು, ಇರುಳಿಗ ಜನಾಂಗದವರೂ ಆದ ಶ್ರೀ ತಂಬೂರಿ ಕಾರಯ್ಯ ಒಬ್ಬರು.
ಯಾರಿಗೆ ಯಾರುಂಟು ಎಲವಿನ ಸಂಸಾರ, ನೀರಾಮೆಗಳ ಗುಳ್ಳೆ ನಿಜವಿಲ್ಲ ಹರಿಯೇ, ಯಾರಿಗೆ ಯಾರುಂಟೋ. ಬಾಯಿ ಯಾರಿತ್ತು ಎಂದು ಬಾವಿ ನೀರಿಗೆ ಪೋದೆ, ಬಾವಿಯೋ ಜಲ ಬತ್ತಿ ಬರದಾಯ್ತು ಹರಿಯೇ, ಯಾರಿಗೆ ಯಾರುಂಟೋ. ಬ್ಯಾಸಿಗೆ ಬೇಸಾಲೆಂದು ಮರದ ನೆರಳಿಗೆ ಪೋದೆ, ಬ್ಯಾಸಿಗೆ ಬೇಸಾಲೆಂದು ಮರದ ನೆರಳಿಗೆ ಪೋದೆ, ಮರಬಗೆ ಸಿರದ ಮೇಲೆ ಹೊರಗೆ ತೋರಿ, ಯಾರಿಗೆ ಯಾರಿಲ್ಲ. ಅಡವಿಯಲ್ಲಿ ಮನೆ ಮಾಡಿ ಗಿಡಕ್ಕೆ ತೋಟಾಲ ಕಟ್ಟಿ, ಅಡವಿಲ್ಲಿ ಮನೆ ಮಾಡಿ ಗಿಡಕ್ಕೆ ತೋಟಾಲ ಕಟ್ಟಿ, ತೊಡಿಲಲ್ಲಿ ಇದ್ದ ಶಿಶುವು ಮಠಮಾಯವಾಗಿತು, ಯಾರಿಗೆ ಯಾರು ಉಂಟೋ.
ತಂದೆ ತಾಯಿಯ ಬಿಟ್ಟು, ತಂದೆ ತಾಯಿಯ ಬಿಟ್ಟು, ಅಣದಿರ್ನ ನಾ ಬಿಟ್ಟು, ಅಡವಿಗೆ ಶಿವನೇ ನಾನು ಬಂದನಲ್ಲ ಬಂದೋನಲ್ಲ, ಬಂದನಲ್ಲ ಬಂದೋನಲ್ಲ. ಯಾರಿಗೆ ಯಾರುಂಟು ಜಲವಿನ ಸಂಸಾರ, ನೀರಾಮೆಗಳ ಗುಳ್ಳೆ ನಿಜವಿಲ್ಲ ಹರಿ, ಯಾರಿಗೆ ಯಾರುಂಟೋ.
Kanakapura ತಾಲೂಕಿನಲ್ಲಿ ಮಾತ್ರ ಸಣ್ಣದಾಗಿ ಕಾರ್ಯಕ್ರಮಗಳನ್ನು ನೀಡಿ ಹೆಸರು ಮಾಡಿದ್ದ ತಂಬೂರಿ ಕಾರಯ್ಯ ಈಗ ಗೌರವಾನ್ವಿತ ನೀಲಗಾರರಾಗಿ ರಾಮನಗರ, ಬೆಂಗಳೂರು ಉದ್ದಗಲಕ್ಕೂ ಹಾಡುತ್ತಾ ಬಂದಿರುವ ಕಲಾವಿದರು. ಇವರ ಹಾಡುಗಾರಿಕೆ ಮತ್ತು ಆಯ್ದುಕೊಂಡ ಪದಗಳಿಗೆ ಅಪಾರ ಬೆಂಬಲ ವ್ಯಕ್ತವಾಗಿ ಒಂದು ವರ್ಗದ ಕೇಳುಗರು ಇವರಿಗಾಗಿಯೇ ಕಾದು ಕುಳಿತಿರುತ್ತಿದ್ದಾರೆಂದರೆ ಅತಿಶಯೋಕ್ತಿಯಲ್ಲ. ಹಲವಾರು ಬಾರಿ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ನೀಡಿರುವ ಬಗ್ಗೆ ಕಾರಯ್ಯನವರಿಗೆ ಅಪಾರವಾದ ಹೆಮ್ಮೆಯಿದೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಹನಕಡಬೂರಿನ ಮಾದಯ್ಯ ಮತ್ತು ಮಾದಮ್ಮ ದಂಪತಿಗಳಿಗೆ ಜನಿಸಿದವರು ಶ್ರೀ ಕಾರಯ್ಯ. ಕಡು ಬಡತನದಲ್ಲೇ ಬೆಳೆದ ಮಗನನ್ನು ಬಡತನದ ಕಾರಣಕ್ಕೆ ಓದಿಸಲಾಗಲಿಲ್ಲ. ಪ್ರಾಯಕ್ಕೆ ಬರುವವರೆಗೂ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸಿದರು. ಇವರು ಸುಮಾರು ಹತ್ತನೇ ವಯಸ್ಸಿಗೆ ತಂಬೂರಿ ಹಿಡಿದು ಪದ ಕಲಿಯಲು ಪ್ರಾರಂಭಿಸಿದರು. ಇಪ್ಪತ್ತನೇ ವಯಸ್ಸಿಗೆ ಮದುವೆಯಾದರು. ಈಗ ಸುಮಾರು ಐವತ್ತು ವರ್ಷ ವಯಸ್ಸಿನ ಇವರಿಗೆ ತಂಬೂರಿ ಹಿಡಿದು ಹಾಡುವುದೇ ಸರ್ವಸ್ವ. ಕಷ್ಟ ಕಾರ್ಪಣ್ಯದಲ್ಲೇ ಬದುಕು ಸವೆಸಿದ ಇವರಿಗೆ ಮೂರು ಜನ ಗಂಡು ಮಕ್ಕಳು. ಅಭದ್ರ ಬದುಕಿನ ತೊಳಲಾಟದಲ್ಲಿ ಒದ್ದಾಡುತ್ತಿದ್ದ ಕಾರಯ್ಯನವರು ಮಾದೇಶ್ವರ ಬೆಟ್ಟದ ಸಾಲೂರು ಮಠದಲ್ಲಿ ದೀಕ್ಷೆ ಪಡೆದಿದ್ದಾರೆ. ಬಡತನ ಮತ್ತು ನೆರೆಹೊರೆಯವರ ನಿಂದನೆಯನ್ನು ಲೆಕ್ಕಿಸದೆ ಎದೆಗುಂದದ ಇವರು ತತ್ವಜ್ಞಾನದ ಹುಡುಕಾಟದಲ್ಲಿ ತಮ್ಮನ್ನು ಆಳವಾಗಿ ತೊಡಗಿಸಿಕೊಳ್ಳಲು ಪ್ರಾರಂಭಿಸಿದರು.
ಸುಮ್ಮನೆ ಅವ್ರಿವ್ರ ಜೊತೆಯಲ್ಲಿ ಹಿಮ್ಮೇಳಗಳು ಆಡ್ಕೊಂಡು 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 ಹಿಂಗೇನೆ ಮಾಡ್ಕೊಂಡು ಹೋದರೆ, ಆಮೇಲೆ ಇಲ್ಲಿ ನಮ್ಮ ಚಾಮುಂಡಿಪುರದವರು ಅಂತೇಳಿ ನಮ್ಮ ಅಕ್ಕನ ಗಂಡನೇ ಅವರು ಒಂದು ಸ್ವಲ್ಪ, ಅವರು ನೀಲ್ಗಾರನ್ನೇ, ಅವ್ರ ಜೊತೆ ಒಳಗೆ ಒಂದು ಸ್ವಲ್ಪ ಹೋಗುನಿ. ಕೆರೆಮೇಳ ದೊಡ್ಡಿ ಮಾದೇವು ಅಂತೇಳಿ ಅವ್ರ ಸಂಗಡದಲ್ಲಿ ಒಂದಷ್ಟು ದಿನ ಓಡಾಡಿದ್ರೆ. ಆಮೇಲೆ ಅಲ್ಲಿ ಚನ್ನಪಟ್ಟಣ ಎಲ್ಚಿಕಟ್ಟೆ ಕೃಷ್ಣ ಅಂತ ಅವನ್ರೆ, ಅವರು ಲಂಬಾಣಿಗಳು, ಅವ್ರ ಸಂಗಡದಲ್ಲಿ ಒಂದಷ್ಟು ದಿನ ಓಡಾಡಿದೆ. ಹಿಂಗೇನೆ ಸರ್, ಅಲ್ಲಿ ಒಂದಷ್ಟು ದಿನ ಇಲ್ಲಿ ಒಂದಷ್ಟು ದಿನ, ಅಲ್ಲಿ ಅವರು ಚೆನ್ನಾಗಿ ಆಡ್ತಾರೇನೋ ಇವ್ರು ಚೆನ್ನಾಗಿ ಆಡ್ತಾರೇನೋ ಅಂಥೇಳಿ ಎಲ್ಲ ಓಡಾಡಿಕೊಂಡು ಬಂದು. ಆಮೇಲೆ ಲಾಸ್ಟಲ್ಲಿ ನನಗೆ ತಂಬೂರಿ ಕೂಡ ಬಾರ್ಸಕ್ಕೆ ಬರ್ತಾ ಇರಲಿಲ್ಲ ಸರ್.
ಆಮೇಲೆ ಏನೋ ಸರಸ್ವತಿ ಬಂದು ನನಗೆ ಅವರೇ ಬಂದು ಹೊಲ್ದ್ರು. ಆಮೇಲೆ ನುಡಿಂಗೆನೆ ಒಂದು ಏನೋ ಒಂದು ನಾಲ್ಕು ನುಡಿನೋ ತಾ ಮಹದೇಶ್ವರ ಕೊಟ್ಟರೆ ನನಗೆ.
ಎಳಚೆಕಟ್ಟೆ ಕೃಷ್ಣ ಎಂಬ ನೀಲಗಾರರ ಸಂಪರ್ಕಕ್ಕೆ ಬಂದ ಕಾರಯ್ಯ ಮೊದಲು ಅವರ ಅನುಯಾಯಿಯಾಗಿ ನೀಲಗಾರರ ಪದಗಳನ್ನು ಕಲಿಯಲು ಪ್ರಾರಂಭಿಸಿದರು. ಆ ನಂತರ ಬೇರೆ ಬೇರೆ ನೀಲಗಾರರ ತಂಡಗಳಲ್ಲಿ ಹಾಡುತ್ತಾ ಹಾಡುತ್ತಾ ಉತ್ತಮ ಪದಕಾರರಾಗಿ ರೂಪುಗೊಂಡರು. ಅಕ್ಷರ ಜ್ಞಾನವಿಲ್ಲದಿದ್ದರೂ ಹತ್ತು ಹಲವು ಕಥಾನಕಗಳನ್ನು ನಿರರ್ಗಳವಾಗಿ ಮತ್ತು ಸುಶ್ರಾವ್ಯವಾಗಿ ಹಾಡುವ ಕಲೆಯನ್ನು ಕರಗತ ಮಾಡಿಕೊಂಡರು. ಗುರುಗಳ ಆಶ್ರಯದಲ್ಲಿ, ಮಠ ಮಂದಿರಗಳಲ್ಲಿ, ಆರಾಧನೆಯ ಸಂದರ್ಭಗಳಲ್ಲಿ ಹಾಗೂ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇತರರು ಹಾಡುವುದನ್ನು ಕೇಳುತ್ತಾ ನೋಡುತ್ತಾ ಕಲಿಯತೊಡಗಿದರು. ಹೀಗೆ ತತ್ವಪದಗಳನ್ನು ಸ್ಪಷ್ಟವಾಗಿ, ಮಧುರವಾಗಿ, ರಾಗ ತಾಳಗಳೊಡನೆ ಹಾಡಿಕೊಂಡು ಹೆಸರು ಪಡೆದು ಅನೇಕ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹಾಡಿ ಜನಮೆಚ್ಚುಗೆ ಗಳಿಸಿದವರು ಕಂಚಿನ ಕಂಠದ ಶ್ರೀ ಕಾರಯ್ಯ. ತಂಬೂರಿ ಇವರ ಕಂಠಕ್ಕೆ ಶ್ರುತಿಯಾಗಿ ಬಾಳಿನುದ್ದಕ್ಕೂ ನಿಂತಿದೆ. ಕಾರಯ್ಯ ಇಂದು ಮಾದೇಶ್ವರ ಕಥಾಪ್ರಸಂಗ, ಬೇವಿನ ಕಾಳಮ್ಮ, ಆಲಂಬಾಡಿ ಜುಂಜೇಗೌಡನ ಕಥೆ, ಸಿದ್ದಪ್ಪಾಜಿ ಕಥೆ, ಮೈದಾಳರಾಮ, ಅರ್ಜುನ ಜೋಗಿ, ಬಾಲನಾಗಮ್ಮ, ನೀಲಮಣಿ ಕಥೆ, ನಂಜುಂಡೇಶ್ವರನ ಕಥೆ, ಮೈಸೂರು ಕಾಳಗ ಮುಂತಾದ ಕಥಾಪ್ರಸಂಗಗಳನ್ನು ಹಾಡುತ್ತಾ ಬಂದಿದ್ದಾರೆ.
ಸ್ವಾಮಿ ಕರತನ್ನಿ ಬಿಲ್ಲೇನ ಸ್ವಾಮಿ ಜನಕ್ಕೆ ಜನಕ್ಕೆ
ಹೀಗಾಗಿ ಸಾಮಾನ್ಯ ಕಾರಯ್ಯ ತಂಬೂರಿ ಕಾರಯ್ಯನಾಗಿ ಪ್ರಸಿದ್ಧಿ ಹೊಂದಿದರು.
ಅಲ್ಲೇ ಜನಕ್ಕೆ ಆ ಸ್ವಾಮಿ ಎಲ್ಲಿದೆಯಪ್ಪ ಮಾದೇವ ನಿನ್ನ ಭಕ್ತರ ದುಡುವ ನೋಡಯ್ಯ. ಸ್ವಾಮಿ ವಜ್ರದೊಳಗೆ ಒಳಗೆ ರೇಟ ಮಾದೇವ ನಿನ್ನ ಗಜ್ಜ ಮಾಲೆ ಕುಡಗಲ್ಲೊಳಗೆ. ಒಕ್ಕಳ ಗಂಟೆ ಹುಲಿಗುಳ ಚರಮ ದೊಡ್ಡ ಮಾಲೆ ಮಾದೇವರಿಗೆ. ಸ್ವಾಮಿ ಬಡವರ ಭಗತಿ ಗೊಲದವರೇ ಮಾದೇವ ತಂದೆ ಗಿಡಿ ಗಿಡಿಗ ಕಲ ಪಡದವರೇ. ಮಾ ಚಿನ್ನದ ಮಾದಪ್ಪ ನಿನಗೆ ಮಜ್ಜನ ಕೊತ್ತದೋ ಅರಣ್ಯ ನೀಡಮ್ಮ.
ಹಿಂದೆ ಕಾರಯ್ಯ ತಂಬೂರಿ ಹಿಡಿದು ಹಾಡುವುದರ ಜೊತೆಗೆ ಭಿಕ್ಷೆ ಬೇಡುತ್ತಿದ್ದರು. ತತ್ವಪದಗಳನ್ನು ಹಾಡಿ ಜನರನ್ನು ಮೆಚ್ಚಿಸುವಲ್ಲಿ ಸಫಲರಾದರು. ಹೊಟ್ಟೆಪಾಡಿಗಾಗಿ ತಂಬೂರಿ ಹಿಡಿದು ತತ್ವಪದಗಳನ್ನು ಹಾಡುವುದನ್ನೇ ವೃತ್ತಿಯನ್ನಾಗಿಸಿಕೊಂಡರು. ಪ್ರಾರಂಭದಲ್ಲಿ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಹೋಗಿ ಹಾಡುತ್ತಿದ್ದರು. ಮನೆಯವರು ಏನಾದರೂ ಕೊಟ್ಟರೆ ಮಾತ್ರ ಪಡೆಯುತ್ತಿದ್ದರು. ಇವರಾಗಿಯೇ ಎಂದೂ ಬೇಕೆಂದು ಕೇಳಿದವರಲ್ಲ. ಅಸ್ಪೃಶ್ಯತೆಯ ಕಾರಣ ಯಾರೂ ಇವರನ್ನು ಮನೆಯೊಳಗೆ ಸೇರಿಸುತ್ತಿರಲಿಲ್ಲ. ಎಲ್ಲೆಂದರಲ್ಲೇ ಮಲಗಿ ನಿದ್ರಿಸುವುದು, ಮಳೆ ಗಾಳಿ ಚಳಿಯ ಬಾಧೆಯನ್ನು ಸಹಿಸುತ್ತಾ ಬದುಕು ಕಳೆಯಲಾರಂಭಿಸಿದರು. ಇವರ ಓಡಾಟವೆಲ್ಲ ತಮ್ಮೂರ ಸುತ್ತಲಿನ ಹಳ್ಳಿಗಳಲ್ಲೇ ನಡೆಯುತ್ತಿದ್ದರಿಂದ ಇವರನ್ನು ಚಿಕ್ಕಂದಿನಿಂದ ನೋಡಿದ ಜನ ವಿಧ ವಿಧವಾಗಿ ಅವಮಾನಿಸುವುದು, ಹೀಯಾಳಿಸುವುದು, ಕುಚೇಷ್ಟೆ ಮಾಡುವುದು, ಹಂಗಿಸುವುದು, ಬೈಯುವುದು ನಡೆದೇ ಇತ್ತು. ಎಷ್ಟೆಲ್ಲ ಅವಮಾನ ಹೀಯಾಳಿಕೆ ಅನುಭವಿಸಿದರೂ ಇವರು ಹಾಡುವುದನ್ನು ಬಿಡಲಿಲ್ಲ. ಶಾಂತಚಿತ್ತರಾಗಿ ಎಲ್ಲವನ್ನೂ ನುಂಗಿಕೊಂಡು ದೃಢ ಮನಸ್ಸಿನಿಂದ ತಮ್ಮ ಕಾಯಕವನ್ನು ಮುಂದುವರಿಸಿದರು. ಕನಕಪುರ ತಾಲೂಕು ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ತಂಬೂರಿ ಕಾರಯ್ಯನವರ ಪ್ರಸಿದ್ಧಿ ಸಣ್ಣದಾಗಿ ಗೋಚರಿಸುತ್ತಾ ಬಂದಿತು. ಮೊದಮೊದಲು ಸತ್ತವರ ತಿಥಿ ಕಾರ್ಯಗಳಲ್ಲಿ ಶುರುವಾದ ಇವರ ತತ್ವಪದ ಹಾಡುಗಾರಿಕೆ ನಂತರದ ದಿನಗಳಲ್ಲಿ ಮಹತ್ವ ಪಡೆದುಕೊಂಡವು.
ಓ ತಂದನಾನ ತಂದನ್ನ ತಾನ ತಂದಿ ನಾನ ತಂದನಾನ ತಂದನು ತಾನ ತಂದನಾನ ತಂದನು ತಾನ. ಅಯ್ಯ ವ್ಯಕ್ತಿನ ಕಲ್ಲು ಮೊತ್ತಿನ ಬಾಚಿಂಗ ಈ ಕ್ವಾಟೆ ಹೆಸರು ವ್ಯಕ್ತೇನಂತ ಪ್ರಿಯ ಪಟ್ಟಣ ತಂದನಾನ ತಂದನ. ಅಯ್ಯ ವೆಚ್ಚೇನಂತ ವಿರಾಜ ದೊರೆಗಳಿಗೆ ಆ ದೊರೆಗಳಿಗೆ ಆಹಾರ ಸಾವಿರ ಹಾನಿ ಸಾಲಲ್ಲ. ಆ ತಂದನಾನ ತಂದನ ತಾನ. ಅಯ್ಯ ಆರು ಸಾವಿರ ಹಾನಿ ಸಾಲಲ್ಲ, ಆ ದೊರೆಗಳಿಗೆ ಮೂರು ಸಾವಿರ ಕುದುರೆ ಸಾಲಲ್ಲ. ಆ ತಂದನಾನ ತಂದನ ಆತ.
ದೇವಾಲಯ ಶಂಕುಸ್ಥಾಪನೆ, ಉದ್ಘಾಟನೆ, ಹಬ್ಬ ಜಾತ್ರೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಮದುವೆ ನಾಮಕರಣಗಳಲ್ಲಿ ಆಹ್ವಾನಿತ ಕಲಾವಿದರಾಗಿ ಹಾಡುತ್ತಾ ಬಂದರು. ದಿನದಿಂದ ದಿನಕ್ಕೆ ಹಾಡಲು ಬೇಡಿಕೆ ಹೆಚ್ಚಾಗಿ ಜನರು ಇವರನ್ನು ಆದರಿಸುವುದು, ಗೌರವಿಸುವುದು, ಮನೆಯಂಗಳಕ್ಕೆ ಬರಮಾಡಿಕೊಳ್ಳುವುದು, ಹೀಗೆ ತಮ್ಮ ಪ್ರದೇಶದ ಜನರ ವರ್ತನೆಯೇ ಬದಲಾಯಿತು.
ಕೋಸಾಳೆ ಮಲಗೆ
ಕರೆಸಿಕೊಂಡವರು ಬಟ್ಟೆಗಳನ್ನು, ಹಣವನ್ನು ಕೊಟ್ಟು ಊಟ ಉಪಚಾರವನ್ನು ಮಾಡಿ ಗೌರವಯುತವಾಗಿ ನಡೆಸಿಕೊಳ್ಳತೊಡಗಿದ್ದು ತಂಬೂರಿ ಕಾರಯ್ಯನ ಎಷ್ಟೋ ವರ್ಷಗಳ ಬದುಕಿನ ಜಂಜಾಟಕ್ಕೆ ಸಮಾಧಾನವೆನಿಸಿತು.
ಹೂವೇ ಮಾತಾಡುತ್ತಾವೆ, ಮುಗ್ಗೆ ಕುಣಿದಾಡುತ್ತಾವೆ. ಸ್ವಾಮಿ ಮದೇನಾಗಿರಿಯ ಮೇಲೆ ನವಲೆ ಕುಣಿದಾಡುತ್ತಾವೆ. ಮಾದೇವನ ಗೆರೆಯಲ್ಲಿ ಅಲ್ಲಿ ಏನ ಫಲೈ ಭೋಗ, ಮಾದೇವನಗೆರೆಯಲ್ಲಿ ಅಲ್ಲಿ ತಾಳ ತಂಬೂರಿ ಕೋವಸಾಳೆ, ಅಲ್ಲೇ ತಾಳ ತಂಬೂರಿ ಕೋವಸಾಳೆ ಹೂವೇ ಮಾತಾಡುತ್ತಾವೆ. ಸ್ವಾಮಿ ಮದವನ ಗೆರೆಯ ಮೇಲೆ ತಾಳ ತಂಬೂರಿ ಕೌಸಾಳೆ ನೋಡದಾವ.
ಇವರ ಹಾಡುಗಳಿಗೆ ಸಾಕಷ್ಟು ಜನ ಮಾರು ಹೋಗಿದ್ದಾರೆ. ಇಂದು ಜನರಿಗೆ ನೀಲಗಾರರ ತತ್ವಪದಗಳು ರುಚಿಸುವುದು ಕಡಿಮೆಯಾಗುತ್ತಾ ಬರುತ್ತಿದೆ ಎನ್ನುವ ಕಾರಯ್ಯ, ಆಧುನಿಕ ಜಗತ್ತಿನ ಜೀವನ ಶೈಲಿಯ ರೀತು ರಿವಾಜುಗಳಿಗೆ ತತ್ವಪದಗಳು ಹೊಂದಿಕೊಳ್ಳದೇ ಇರುವುದೇ ಇದಕ್ಕೆ ಮುಖ್ಯ ಕಾರಣವೆನ್ನುತ್ತಾರೆ.
ಸ್ವಾಮಿ ಕರತನ್ನಿ ಕಾರೇನ ಎಡತನ್ನಿ ಬಿಲ್ಲೇನ, ಸ್ವಾಮಿ ಮಜಣಕ್ಕೆ ಬೆಳಗಾದು, ಸ್ವಾಮಿ ಮಜಣಕ್ಕೆ ಬೆಳಗಾದು, ಅಲ್ಲೇ ಸ್ವಾಮಿ ಮಜಣಕ್ಕೆ ಬೆಳಗಾದು. ಕಡಸ ಹಲ್ಗ ನೀಲೇಗೌಡ ಬರಬೇಕು ಏಳ ಮಲೆಗೆ, ಕಡಸಲಗ ನೀಲೇಗೌಡ ಬರಬೇಕು ಏಳ ಮಲೆಗೆ, ಹೆಜ್ಜೆನೋ ತೋಪಾತರಬೇಕು, ನನಗೆ ಯಜೇನು ತೋಪ ತರಬೇಕು, ನನಗೆ ಯಜೇನು ತೋಪ ತರಬೇಕು. ಕರತನ್ನೇ ಕಾರೇನ ಆ ಎಡ್ತನ್ನೇ ಬಿಲ್ಲೇನ, ಸ್ವಾಮಿ ಮಜಣಕ್ಕೆ ಬೆಳಗಾದು. ಅಲ್ಲಿ ಸ್ವಾಮಿ ಮಜಣಕ್ಕೆ ಬೆಳಗಾದು, ಅಲ್ಲಿ ಸ್ವಾಮಿ ಮಜಣಕ್ಕೆ ಬೆಳಗಾದು. ಶರಣೇ ಶಂಕಮ್ಮ ತಾಯೇ ಬರಬೇಕು ಏಳಮಲೆಗೆ, ಶರಣೇ ಶಂಕಮ್ಮ ತಾಯೇ ಬರಬೇಕು ಏಳಮಲೆಗೆ, ಕಡ್ಮಲಿಗೆ ಪೋಸ ಮಾತರಬೇಕು, ನನಗೆ ಕಡಮಲಿಗೆ ಪೋಸು ಮಾತರಬೇಕು, ನನಗೆ ಕಡಮಲಿಗೆ ಪೋಸು ಮಾತರಬೇಕು.
ಸುಮಾರು ಐವತ್ತು ವರ್ಷದ ಶ್ರೀ ಕಾರಯ್ಯ ಈಗಲೂ ಊರೂರು ತಿರುಗಿ ಹಾಡುವುದನ್ನು ಬಿಟ್ಟಿಲ್ಲ.
ಸ್ವಾಮಿ ಎಲ್ಲಿದೆಯ ಸ್ವಾಮಿ ವಜ್ರದೊಳಗೆ ಒಳಕೆ ರೇಟ ಮಾದೇವ ನಿನ್ನ ಗೆಜ್ಜೆ ಮಾಲೆ ಪುರದಲ್ಲೊಳಗೆ
ಇವರ ಕಲಾ ಸೇವೆಯನ್ನು ಗುರುತಿಸಿ ಜಿಲ್ಲೆಯ ಉದ್ದಗಲಕ್ಕೂ ಹತ್ತಾರು ಸಂಸ್ಥೆಗಳು ಇವರನ್ನು ತುಂಬು ಹೃದಯದಿಂದ ಆತ್ಮೀಯವಾಗಿ ಗೌರವಿಸಿ, ಸನ್ಮಾನಿಸಿ, ಪ್ರಶಸ್ತಿ ಪತ್ರ ನೀಡಿ ಶುಭ ಹಾರೈಸಿವೆ.
ಉಕ್ಕಡ ಗಂಟೆ ಹುಲಿಗೊಳ ಚರ್ಮ ದೊಡ್ಡ ಮಾಲೆ ಮಾದೇವರಿಗೆ. ತಬಲೆ ಮಾಡಿದೆಯ ತಾಯಮ್ಮ, ತಬಲೆ ಮಾಡಿದೆಯ, ತಬ್ಬಾಲೆ ಮಾಡಿದೆಯ ತಾಯಮ್ಮ, ತಬಲೆ ಮಾಡಿ ತಬ್ಬಾಲೆ ಮಾಡಿ ಒಬ್ಬರೇ ನೀವೀಗ, ತಬ್ಬಲೆ ಮಾಡಿ ಒಬ್ಬರೇ ವೈಕುಂಠ ಸೇರಿದೆಯೋ, ವೈಕುಂಠ ಸೇರಿದೆಯ. ತಬ್ಬಾಲೆ ತಾಯಮ್ಮ ತಬ್ಬಾಲೆ ಮಾಡಿದೆಯ. ಊರಿಗೆ ಒಳ್ಳೆಯವರಲ್ಲ ಕೇರಿಗೆ ಒಳ್ಳೆಯವರಲ್ಲ, ಊರಿಗೆ ಒಳ್ಳೆಯವರಲ್ಲ ಕೇರಿಗೆ, ಹೊರಬಟ್ಟು ಕಾಡಿಗೆ ಹೋಗುವಾಗ ತಾಯಮ್ಮ, ಹೊರಬಟ್ಟು ಕಾಡಿಗೆ ಹೋಗುವಾಗ ಕಬ್ಬಾಲೆ ಕಬ್ಬಾಲೆ ಮಾಡಿದೆಯ ತಾಯಮ್ಮ, ಕಬ್ಬಾಲೆ ಮಾಡಿ.
ಹನಕಡಬೂರು ಊರಿನ ಈ ಕೇರಿಯಲ್ಲಿರುವ ಈ ಪುಟ್ಟ ಗುಡಿಸಲ ಮನೆಯೇ ಶ್ರೀ ಕಾರಯ್ಯ ಅವರ ಅರಮನೆ. ಪತ್ನಿ ಶ್ರೀಮತಿ ಗೌರಮ್ಮ ಮತ್ತು ಮೂರು ಜನ ಗಂಡು ಮಕ್ಕಳೊಂದಿಗೆ ಇಲ್ಲಿ ವಾಸವಿದ್ದಾರೆ.
ಏನು ಮಾಡಲ್ಲ ಸರ್, ನೋಡಿ ನಾನು ಇರೋದು ಪರಿಸ್ಥಿತಿ ನೋಡಿ ಸರ್. ನಾನು ಈಗ ನಮ್ಮ ಅಪ್ಪದಿರು ಎಲ್ಲ ಸಂಬಳ ಗೆದ್ರು, ನಾವು ನಮ್ಮ ಮನೆದಿರೆಲ್ಲ ಸಂಬಳ ಗೆದ್ರು, ಹೊಲ ಇಲ್ಲ, ಮನೆ ಇಲ್ಲ. ನೋಡಿ ನಮ್ಮ ಮನೆ, ನಮ್ಮ ಪರಿಸ್ಥಿತಿ. ಆ ಮನೆಯೂ ಕೂಡ ನಮ್ಮ ಹೆಸರಲ್ಲಿ ಇಲ್ಲ, ಇದು ನಮ್ಮ ತಾತರ ಹೆಸರಲ್ಲೇ ಅದೇ. ಇದು ಇನ್ನು ಮಾಡಿಸ್ಕೊಳ್ಳುವ ಅಂದರೆ ನಮ್ಮ ಕೈಲಿ ಇಲ್ಲ, ಏನು ಮಾಡುವ ನಾವು ಈ ಪರಿಸ್ಥಿತಿಲಿ ಇದ್ದೀವಿ ಸರ್ ನಾವು. ನಮಗೆ ಏನು ನೋಡಿ ಸರ್, ಏನೋ ನೋಡಿ ಮಕ್ಕಳು, ನಾವು ನೋಡಿದ್ರೆ ಈ ಪರಿಸ್ಥಿತಿಲಿ ಇದ್ದೀನಿ, ಮನೆ ಇಲ್ಲ ನೋಡಿ, ಮನೆಯಲ್ಲಿ ವಾಸ್ತನ ಮಾಡ್ತಾಯಿದ್ದೀನಿ, ಏನೋ ನಿಮ್ಮ ಹೆಸರು ಹೇಳ್ಕೊಂಡು ಎಲ್ಲ ಭಿಕ್ಷೆ ಮಾಡ್ಕೊಂಡು ಕಾಲ ಕಳೀತೀವಿ ಸರ್. ಸರ್ಕಾರ ಏನೋ ನೀವು ಕಂಡಿರೋದು ಮಾಡ್ಬೇಕು ಸ್ವಾಮಿ. ಏನು ಈ ಕಲಾವಿದನಿಗೆ ಏನು ಮಾಡಬೇಕು, ಏನೋ ನೋಡಿ ಇಷ್ಟು ಹೆಸರು ಪಡ್ಕೊಂಡು ಊರುಗಳ ಮೇಲೆ ನೋಡಿ ಜನಗಳಿಂದ ಒಂದು ಮರ್ಯಾದೆ ತಂದಿದ್ದಾನೆ ಒಬ್ಬ ಮನುಷ್ಯ ಅಂಥೇಳಿ ಅನ್ನೋದಿದ್ದರೆ, ಏನೋ ನಿಮಗೆ ಪ್ರೀತಿ ಇದ್ದರೆ ಮಾಡ್ಬೋದ್ರು, ಏನೇನಾದರೂ ಮಾಡ್ಬೋದ್ರು. ಅವನಿಗೇನೇನು ಕೊಡಬೇಕು, ಸರ್ಕಾರ ಏನಿದೆ ಅವನ ಇದರಲ್ಲಿ ಅಂಥೇಳಿ ಏನೋ ಕೊಡ್ಬೋದು. ನಾನು ಏನು ಕೇಳೀನಿ ಸ್ವಾಮಿ, ನಾನು ನಮಗಿಂಥದ್ದು ಕೊಡಿ ಅಂತ ನಾನು ಕೇಳೋಕ್ಕಾಯ್ತದ? ನಾನಳುವ ಕಣ್ಣೀರು ಎಳುಮಾಲೆಯ ಮಾದೇವ, ನಿನ್ನ ಪಾದ ಕರುವಾಗಲೇ ಮಾದೇವ, ಮಾದೇವ ನಾನೇ ನಂಬಿದೆ. ಮಾದೇವ ನಾನಿನ್ನ ನಂಬಿದೆ. ಸ್ವಾಮಿ ಬಾಳಲ್ಲ ಬಲೆ ಈಗ ನೊಂದಿದೆ. ಪರಮಾತ್ಮ ಪಾರ ಮಾಡಬಾರದೆ. ತಂದೆ ತಾಯಿಗಳ ಆಸೆ ನನಗೆ ಇಲ್ಲ ಮಾದೇವ, ಬಂದೋ ಬಳಗಾದ ಆಸೆ ನನಗೆ ಇಲ್ಲ, ಮಾದೇವ ನಾ ನಿನ್ನ ನಂಬಿದೆ. ಹಾ ನನ್ನ ಪ್ರಾಣ ಇರುವವರೆಗೂ ಈಗ ನಮ್ಮ ಹುಡುಗನಿಗೆ ಇನ್ನೊಬ್ಬನಿಗೆ ಚಿಕ್ಕವನಿಗೆ ನಾವು ನಿಲ್ಗಾರ ಮಾಡಿಬಿಟ್ಟಿದ್ದೀನಿ. ಇಲ್ಲ ಅವನು ಇಲ್ಲ ಮುಂದರ್ಸ್ಬೋದ್ರೆ ಮುಂದರ್ಸ್ಬೋದ್ರು, ಇಲ್ಲದಾದ್ರೆ ಇಲ್ಲ ನಾವು ಅಪ್ಪನ ತಲೆಗೆ ಕಳೆದೋಗ್ಲಿ ಅಂದರೆ ಕಳಿಸ್ಕೋಬೋದು ಅವನು, ಅವನ ಮರ್ಯಾದೆ. ನಾವು ನಮ್ಮ ತಲೆಗೆವರೆಗೂ ಆ ಮಕ್ಕಳುಗಳು ಒಂದು ಮಾಡಿ ಮಾಡಲಿ ಮಾಡದೆ ಹೋಗಲಿ, ಆ ನಮ್ಮ ಅಪ್ಪನ ನುಡಿನ ನಾನು ಹೇಳ್ಕೊಂಡು ಒಂದು ದಿವಸ ಆ ನಮ್ಮ ಅಪ್ಪನ ಜೋಳಿಗೆನ ತಲೆಗೆ ಹಾಕ್ಕೊಂಡು ಆ ನಮ್ಮ ಅಪ್ಪನ ಸನ್ನಿಧಿಯಲ್ಲಿ ಪ್ರಾಣ ಬಿಟ್ಬಿಟ್ರು. ನಾವು ಅದನ್ನ ಎಲ್ಲಿ ಬಿಡೋಕ್ಕಾಯ್ತದೆ ಸರ್ ನಾವು.
ಕಲೆಯನ್ನೇ ಜೀವದ ಉಸಿರಾಗಿಸಿಕೊಂಡು ಬದುಕು ನಡೆಸುತ್ತಿರುವ ಶ್ರೀ ಕಾರಯ್ಯ ನಮ್ಮ ನಡುವಿನ ನಿಜವಾದ ನೀಲಗಾರ ಕಲಾವಿದರು. ಕಪಟತೆಯ ಸೋಂಕಿಲ್ಲದ ನಿಜ ಸಂತನ ಬದುಕು ಅವರದು. ಒಬ್ಬ ಅಪರೂಪದ ನಿಗರ್ವಿ ಕಲಾವಿದ. ಬದುಕಿನ ಕಷ್ಟ ಕೋಟಲೆಗಳನ್ನು ಮೀರಿ ಕಲೆಯನ್ನೇ ಆಸ್ವಾದಿಸಿ ಜೀವಿಸುತ್ತಿರುವ ಇವರಿಗೆ ಎಲ್ಲರ ಪ್ರಾಮಾಣಿಕ ಸಹಕಾರ ಸಹಾಯ ಬೇಕಾಗಿದೆ. ಸರಕಾರ ಮತ್ತು ಅಕಾಡೆಮಿಗಳು ಹಾಗೆಯೇ ಸಂಘ ಸಂಸ್ಥೆಗಳು ಇಂತಹ ಕಲಾವಿದರ ಬಗ್ಗೆ ವಿಶೇಷ ಆಸಕ್ತಿ ತಳೆದು ಅಗತ್ಯ ನೆರವು ನೀಡಿ ಇವರು ಉತ್ತಮ ಬದುಕು ನಡೆಸಲು ಪ್ರೋತ್ಸಾಹಿಸಬೇಕಾಗಿದೆ.